ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಬೃಹತ್ ಸಂಗ್ರಹ ಇದೆ ಅಂತ ನಿಮ್ಗೆ ಈಗಾಗಲೇ ತಿಳಿದಿದೆ. ನನ್ನ ಹತ್ರ ಇರುವ ಶ್ಲೋಕಗಳ ಬೃಹತ್ ಸಂಗ್ರಹವನ್ನು ನಿಮ್ಮ ಮುಂದೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ದಿನಕ್ಕೊಂದು ಶ್ಲೋಕ ಕಲಿಯೋಣ ಅಂತ ಒಂದು ಶೀರ್ಷಿಕೆ ಕೂಡ ಕೊಡ್ತಾ ಇದ್ದೀನಿ. ಇದರ ಪ್ರಕಾರವಾಗಿ ಶ್ಲೋಕಗಳನ್ನು ಕಲಿತಾ ಹೋಗೋಣ. ಮಕ್ಕಳಿಗೂ ಕೂಡ ಕಲಿಸಿ. ಶ್ಲೋಕಗಳನ್ನು ಕಲಿಯೋದ್ರಿಂದ ನಮಗೆ ಏಕಾಗ್ರತೆ ಹೆಚ್ಚುತ್ತೆ, ಮನಸ್ಸಿನಲ್ಲಿ ಒಂದು ಕಲ್ಮಶ ದೂರ ಆಗುತ್ತೆ, ಭಯ ಇತ್ಯಾದಿ ನಕಾರಾತ್ಮಕತೆ ಏನಾದರೂ ಇರಲಿ ಎಲ್ಲವೂ ಕೂಡ ದೂರ ಆಗತ್ತೆ. ಆದ್ದರಿಂದ ದಿನಕ್ಕೊಂದು ಶ್ಲೋಕಗಳನ್ನು ಇನ್ಮುಂದೆ ಕಲಿತಾ ಹೋಗೋಣಂತೆ. ಹಿಂದಿನ ಕ್ಲಾಸಲ್ಲಿ ಒಂದು ಶ್ಲೋಕವನ್ನು ಕಲ್ತಿದ್ವಿ, ಈ ದಿನ ಎರಡನೇ ಶ್ಲೋಕ. ಈ ಶ್ಲೋಕ ಯಾವುದಪ್ಪ ಅಂದರೆ ದೀಪ ಹಚ್ಚಬೇಕಾದ್ರೆ, ಅಂದರೆ ದೇವರ ದೀಪ ಹಚ್ಚಬೇಕಾದ್ರೆ ಹೇಳುವಂಥ ಶ್ಲೋಕ. ಯಾವಾಗಲೂ ಅಷ್ಟೇ ದೇವರ ದೀಪ ಹಚ್ಚಬೇಕಾದ್ರೆ ಅದೇ ಒಂದು ದೇವಿ ರೂಪ ಅಂತ ಭಾವಿಸ್ಕೊಂಡು ಹಚ್ಚಬೇಕಾಗತ್ತೆ. ನಾವು ಪೂಜೆ ಮಾಡಬೇಕಾದ್ರೆ ಒಂದು ಸಾಕ್ಷಿ ಬೇಕಲ್ವಾ? ದೇವರಿಗೆ ನಾವು ಪೂಜೆ ಮಾಡಿದ್ವಿ, ಅದು ದೀಪನೇ ಒಂದು ಸಾಕ್ಷಿಯ ರೀತಿಯಲ್ಲಿರುತ್ತೆ ಅಂತ ಹೇಳಲಾಗತ್ತೆ. ಅಂತಹ ಶ್ಲೋಕವನ್ನು ಈ ದಿನ ನಿಮಗೆ ಹೇಳ್ಕೊಡ್ತೀನಿ. ದೀಪ ಹಚ್ಚುವಾಗ ಹೇಳುವಂಥ ಶ್ಲೋಕ. ಭೋ ದೇವಿ ದೇವಿ ರೂಪಸ್ತ್ವಂ, ಭೋ ದೇವಿ ದೇವಿ ರೂಪಸ್ತ್ವಂ, ಕರ್ಮ ಸಾಕ್ಷಿ ಹ್ಯವಿಘ್ನಕೃತ್, ಕರ್ಮ ಸಾಕ್ಷಿ ಹ್ಯವಿಘ್ನಕೃತ್. ತ ತ್ ಅಂತಿದೆಯಲ್ಲ, ಅದು ಸೆಂಟ್ರಲ್ ಬಂದರೆ ವಿಘ್ನಕೃತ್ ಅಂತ ಕಟ್ ಮಾಡಬೇಕಾಗತ್ತೆ. ಅದೇ ಕೊನೆಯಲ್ಲಿ ಬಂದಾಗ ತೂ ಸೌಂಡ್ ಕೊಟ್ಟು ವಿಘ್ನಕೃತ್ ಈ ರೀತಿ ಹೇಳಬೇಕು. ಇದು ಗ್ರಾಮರ್ ರೂಲು. ಕರ್ಮ ಸಾಕ್ಷಿ ಹ್ಯವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್, ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್, ತಾವತ್ ತ್ವಂ ಸುಸ್ಥಿರೋ ಭವ, ತಾವತ್ ತ್ವಂ ಸುಸ್ಥಿರೋ ಭವ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಭೋ ದೇವಿ ದೇವಿ ರೂಪಸ್ತ್ವಂ ಕರ್ಮ ಸಾಕ್ಷಿ ಹ್ಯವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ನಾನು ಹಿಂದಿನ ಕ್ಲಾಸಲ್ಲಿ ಶ್ಲೋಕ ಹೇಳಿದಾಗ ಒಬ್ಬರು ಕೇಳಿದ್ರು, ಸುಲಭವಾಗಿ ಒಂಚೂರು ಅರ್ಥ ಹೇಳಿ ಅಂತ. ಅದಕ್ಕೆ ಈ ದಿನ ಅರ್ಥ ಹೇಳ್ತೀನಿ. ಹೇ ದೇವಿ, ನೀನು ದೇವಿ ರೂಪದಲ್ಲಿ ಇದ್ದೀಯಾ. ಯಾರಿಗೆ ಹೇಳ್ತಾ ಇರೋದು? ದೀಪಕ್ಕೆ. ನೀನು ವಿಘ್ನ ನಿವಾರಣೆ ಮಾಡಲಿಕ್ಕೆ ನಾನೇನು ಪೂಜೆ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು ಮಾಡುವಂಥ ಕೆಲಸಗಳಿಗೆ ಪೂಜೆಗಳಿಗೆ ನೀನು ಸಾಕ್ಷಿಯಾಗಿ ನಿಂತಿದ್ದೀಯಾ. ನಾನು ಈ ಕರ್ಮ ಅಂದರೆ, ಕರ್ಮ ಅಂದ್ರೇನು, ಈ ಪೂಜೆ ಮುಗಿಸುವವರೆಗೂ, ಸಮಾಪ್ತಿ ಮಾಡುವವರೆಗೂ ನೀನು ಸುಸ್ಥಿರವಾಗಿ ನಿಂತಿರು ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದು. ಅಂದರೆ ದೇವರಿಗೆ ನಮಗೆ ಮಧ್ಯ ಬ್ರಿಡ್ಜ್ ಆಗಿ ಕೆಲಸ ಮಾಡೋದು ದೀಪ. ದೀಪ ಅಂದರೆ ಒಂದು ಅಗ್ನಿಯ ಒಂದು ರೂಪ ಮತ್ತು ದೇವಿಯ ರೂಪ ಅಂತ ಎಲ್ಲ ಹೇಳಲಾಗತ್ತೆ. ಆದ್ದರಿಂದ ನಾವು ಸುಮ್ಮನೆ ಒಂದು ಮೂಕರಾಗಿ ದೀಪ ಹಚ್ಚೋದಕ್ಕಿಂತ ಯಾವಾಗಲೂ ಆಗಲಿ, ಬೆಳಗ್ಗೆ ಆಗಲಿ, ಸಂಜೆ ಆಗಲಿ, ಹಬ್ಬಗಳಲ್ಲಾಗಲಿ, ಯಾವಾಗಾದರೂ ಆಗಲಿ ದೀಪ ಹಚ್ಚಬೇಕಾದ್ರೆ ಈ ಶ್ಲೋಕವನ್ನು ಹೇಳ್ಕೊಂಡು ಹಚ್ಚಬೇಕು. ಇದು ಒಂದೇ ಶ್ಲೋಕ ಅಂತ ಅಲ್ಲ, ದೀಪ ಹಚ್ಚಬೇಕಾದ್ರೆ ಸುಮಾರು ಶ್ಲೋಕಗಳಿದೆ. ಬೆಳಿಗ್ಗೆ ಹಚ್ಚೋದು ಅದಕ್ಕೊಂದು ಶ್ಲೋಕ, ಸಾಯಂಕಾಲ ಹಚ್ಚಬೇಕಾದ್ರೆ ಅದಕ್ಕೊಂದು ಶ್ಲೋಕ, ಈ ರೀತಿ ಹಲವಾರು ಶ್ಲೋಕಗಳಿದೆ. ಇದು ಕಾಮನ್ ಆಗಿರುವ ಶ್ಲೋಕವನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾವು ದೊಡ್ಡವರು ಇದನ್ನು ಜೋರಾಗಿ ದೀಪ ಹಚ್ಚಬೇಕಾದ್ರೆ ಹೇಳ್ಕೊಂಡು ಹೇಳಿದ್ರೆ ಮಕ್ಕಳಿಗೆ ಆಟೋಮೆಟಿಕ್ಕಾಗಿ ಕೇಳಿ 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 ಏನಿಲ್ಲ ಅಂದರೂ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಮಕ್ಕಳು ಕೇಳ್ತಾ ಇದ್ರೆ ಸಾಕು, ಅವ್ರಿಗೆ ನೀವು ಕೂರಿಸ್ಕೊಂಡು ಹೇಳ್ಕೊಡುವ ಕೆಲಸನೇ ಇಲ್ಲ. ನಾವು ಜೋರಾಗಿ ಹೇಳ್ಕೊಂಡು ದೀಪ ಹಚ್ಚುತ್ತಿದ್ರೆ ಸಾಕು, ಮಕ್ಕಳಿಗೂ ಕೂಡ ಬಂದು ಬಿಡುತ್ತೆ. ಮಕ್ಕಳು ಹೇಗೆ ಅಂದರೆ ನಾವು ಹೇಳಿದ್ದನ್ನು ಮಾಡೋದಿಲ್ಲ, ನಾವು ಏನು ಮಾಡ್ತೀವಿ ಅದನ್ನು ಖಂಡಿತವಾಗ್ಲೂ ಕಲಿತಾರೆ. ಅದಕ್ಕೆ ದೊಡ್ಡವರು ನೀವು ಕಲ್ತ್ಕೊಳ್ಳಿ, ನೆಕ್ಸ್ಟ್ ಆಟೋಮೆಟಿಕ್ಕಾಗಿ ಮಕ್ಕಳಿಗೂ ಕೂಡ ಬಂದುಬಿಡುತ್ತೆ. ಇದನ್ನೇ ನಾವು ಕೊಡುವ ಸಂಸ್ಕಾರ ಅಂತ ಹೇಳೋದು. ಇದೇ ರೀತಿ ನನ್ನಲ್ಲಿ ಹಲವಾರು ರೀತಿಯ ಶ್ಲೋಕಗಳ ಸಂಗ್ರಹಗಳಿದೆ. ಅಂದರೆ ಶ್ಲೋಕಗಳು ನಮ್ಮ ಪೂರ್ವಜರು ಕೊಟ್ಟಂಥ ಒಂದು ಉಡುಗೊರೆ, ಬಳುವಳಿ, ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಮುಂದಿನ ಪೀಳಿಗೆಗೆ ನಾವದನ್ನು ಒಂದು ಬಳುವಳಿಯಾಗಿ ಕೊಡಬೇಕು ಅನ್ನೋದು Vedic Roots YouTube ಚಾನೆಲ್ನ ಉದ್ದೇಶ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು. ಯಾಕೆ ಅಂದರೆ ನಾನು ಬರೀ ಶೇರ್ ಮಾಡೋದು ಮುಖ್ಯ ಅಲ್ಲ, ನೀವು ಅದನ್ನು ಬೇರೆಯವ್ರಿಗೆ ಶೇರ್ ಮಾಡಬೇಕು, ನೀವು ಕಲಿಬೇಕು, ನಿಮ್ಮ ಮಕ್ಕಳಿಗೂ ಕಲಿಸ್ಬೇಕು, ಎಲ್ಲರೂ ಕಲಿಬೇಕು. ಆವಾಗಲೇ ನಾನು ಇದನ್ನು ಮಾಡ್ತಾ ಇರುವಂಥ ಉದ್ದೇಶ ಫಲಕಾರಿಯಾಗತ್ತೆ. ಆದ್ದರಿಂದ ನೀವೇನು ಮಾಡ್ತೀರಾ, Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ ಶುಲ್ಕ, ದುಡ್ಡು ಏನೂ ಇಲ್ಲ, ಸಂಪೂರ್ಣ ಉಚಿತ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗತ್ತೆ. ಅದಕ್ಕೋಸ್ಕರ ಯಾಕೆ ತಡ ಮಾಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನಕ್ಕೊಂದು ಶ್ಲೋಕವನ್ನು ನೀವು ಕಲೀರಿ. ಈ ವಿಡಿಯೋವನ್ನು ಬೇರೆಯವ್ರಿಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಮಕ್ಕಳಿಗೂ ಕಲಿಸಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಶ್ಲೋಕದ ಜೊತೆ ಭೇಟಿಯಾಗ್ತೀನಿ. ನಮಸ್ಕಾರ.